ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿನ್ನ ದಾರಿಗೆ ಬೆಳಕು ಎಂಬ ಆಧ್ಯಾತ್ಮಿಕ ಕಾರ್ಯಕ್ರಮವನ್ನು ಅನುದಿನವೂ ಆಲಿಸುತ್ತಾ ಆತ್ಮೀಕ ಬಲವನ್ನು ಹೊಂದುವುದರ ಜೊತೆಗೆ ನಮ್ಮ ಸೇವೆಯನ್ನು ಪ್ರೀತಿಸಿ ಪ್ರೋತ್ಸಾಹಿಸುತ್ತಿರುವ ನಿಮ್ಮೆಲ್ಲರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಸುಮಧುರವಾದ ನಾಮದಲ್ಲಿ ವಂದನೆಗಳನ್ನು ತಿಳಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ. ಪ್ರಿಯರೇ, ಈ ದಿನ ಓದಿರುವಂಥ ವಾಕ್ಯ ಭಾಗ ನೆಹೆಮೀಯನ ಪುಸ್ತಕ 3ನೇ ಅಧ್ಯಾಯ 26ನೇ ವಚನದಲ್ಲಿ ಯೆರೂಸಲೇಮಿನ 12 ಬಾಗಿಲುಗಳಲ್ಲಿ 7ನೇ ಬಾಗಿಲು ನೀರು ಬಾಗಿಲು ಎಂಬುದಾಗಿ ಓದಿ ಕೇಳಿಸಿಕೊಂಡಿದ್ದೇವೆ. ಈ ಬಾಗಿಲಿಗೆ ಯಾಕೆ ಈ ಹೆಸರು ಕೊಡಲಾಗಿದೆ, ಈ ಬಾಗಿಲಿನ ಉಪಯೋಗವೇನು ಮತ್ತು ಈ ಬಾಗಿಲಿನ ಮುಖಾಂತರ ನಾವು ಕಲಿಯುವುದಕ್ಕಿರುವ ಆತ್ಮಿಕ ಪಾಠವಾದರೂ ಏನು ಎಂಬುದನ್ನು ಸ್ವಲ್ಪ ಹೊತ್ತು ಧ್ಯಾನಿಸೋಣ. ಪ್ರಿಯರೇ, ಬುಗ್ಗೆ ಬಾಗಿಲಿನಿಂದ ಉಕ್ಕಿ ಹರಿದಂಥ ನೀರು ಮುಂದೆ ಸಾಗಿ ಈ ನೀರು ಬಾಗಿಲನ್ನು ಪ್ರವೇಶಿಸಿ ಈ ನೀರು ಬಾಗಿಲಿನ ಮುಖಾಂತರ ಇಡೀ ಯೆರೂಸಲೇಮ್ ಪಟ್ಟಣಕ್ಕೆ ಈ ನೀರು ಸರಬರಾಜು ಮಾಡಲಾಗುತ್ತಿತ್ತು. ಬುಗ್ಗೆ ಬಾಗಿಲು ಪರಿಶುದ್ಧಾತ್ಮನಿಗೆ ಗುರುತಾಗಿದ್ದರೆ ಈ ನೀರು ಬಾಗಿಲು ದೇವರ ವಾಕ್ಯಕ್ಕೆ ಗುರುತಾಗಿರುವುದು. ರಕ್ಷಣೆ ಹೊಂದಿರುವಂಥ ದೇವರ ಮಕ್ಕಳಾದ ನಮ್ಮ ಜೀವಿತದಲ್ಲಿ ಪರಿಶುದ್ಧಾತ್ಮನು ಯಾವಾಗ ಉಕ್ಕುವ ಬುಗ್ಗೆಯಂತಿದ್ದು ನಮ್ಮಲ್ಲಿ ತನ್ನ ಕಾರ್ಯವನ್ನು ಪ್ರಾರಂಭಿಸುತ್ತಾನೋ ಆಗ ದೇವರ ಮಕ್ಕಳಾದ ನಾವು ದೇವರ ವಾಕ್ಯಕ್ಕೆ ವಿಧೇಯರಾಗಿ ದೇವರ ವಾಕ್ಯಾನುಸಾರವಾಗಿ ಜೀವಿಸುವವರಾಗಬೇಕು ಎಂಬುದಾಗಿ ಈ ನೀರು ಬಾಗಿಲು ಸಾರಿ ಸಾರಿ ಹೇಳುವಂಥದ್ದಾಗಿದೆ. ಪ್ರಿಯರೇ, ರಕ್ಷಣೆ ಹೊಂದಿರುವಂಥ ದೇವರ ಮಕ್ಕಳಾದ ನಮಗೆ ದೇವರ ವಾಕ್ಯವೇ ಸರ್ವಸ್ವ. ನಮ್ಮ ಜೀವಿತಕ್ಕೆ ದೇವರ ವಾಕ್ಯವೇ ಆಧಾರ. ಕೂತರು, ನಿಂತರು, ದಾರಿ ನಡೆದರು, ಏನೇ ಮಾಡಿದರು ಅದೆಲ್ಲದರಲ್ಲಿ ದೇವರ ವಾಕ್ಯದ ಪ್ರಕಾರವೇ ನಾವು ಜೀವಿಸುವವರಾಗಬೇಕು. ಯಾಕಂದರೆ ನಾವು ಮಾಡುವಂಥ ಕಾರ್ಯಗಳಿಗೆ ದೇವರ ವಾಕ್ಯದಲ್ಲಿ ಯಾವುದಕ್ಕೆ ಆಧಾರವಿಲ್ಲವೋ ಅದು ಪಾಪ ಎಂಬುದಾಗಿ ರೋಮಾಪತ್ರಿಕೆ 14ನೇ ಅಧ್ಯಾಯ 23ನೇ ವಚನದಲ್ಲಿ ತಿಳಿಸಲಾಗಿದೆ. ಆದುದರಿಂದ ಯಾಕೋಬನು ಬರೆದ ಪತ್ರಿಕೆ 1ನೇ ಅಧ್ಯಾಯ 22ನೇ ವಚನದಲ್ಲಿ ತಿಳಿಸಿರುವಂತೆ ನಾವು ಕೇವಲ ದೇವರ ವಾಕ್ಯವನ್ನು ಕೇಳುವವರು ಮಾತ್ರವಾಗಿದ್ದು ನಮ್ಮನ್ನು ನಾವು ಮೋಸಪಡಿಸಿಕೊಳ್ಳದೆ ದೇವರ ವಾಕ್ಯದ ಪ್ರಕಾರವಾಗಿ ನಡೆಯುವವರಾಗಿದ್ದು ಅದರಿಂದ ದೊರಕುವಂಥ ಆಶೀರ್ವಾದಗಳನ್ನು ಹೊಂದಿಕೊಳ್ಳಬೇಕು ಎಂಬುದಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಬಯಸುವಂತವನಾಗಿದ್ದಾನೆ. ಇಸ್ರಾಯೇಲರು ದೇವರ ವಾಕ್ಯದ ಪ್ರಕಾರ ನಡೆಯದೇ ಇದ್ದದರಿಂದ ದೇವರು ಅವರನ್ನು 70 ವರ್ಷ ಬಾಬೆಲ್ ದೇಶಕ್ಕೆ ಸೆರೆಯಾಳುಗಳನ್ನಾಗಿ ಕಳುಹಿಸಿಬಿಟ್ಟನು. 70 ವರ್ಷಗಳ ನಂತರ ಹಿಂತಿರುಗಿ ಬಂದಂಥ ಇಸ್ರಾಯೇಲರಿಗೆ ಯಾಜಕನಾಗಿದ್ದ ಎಜ್ರನು ಇದೇ ನೀರು ಬಾಗಿಲಿನ ಬಳಿಯಲ್ಲಿ ನಿಂತು ಮುಂಜಾನೆಯಿಂದ ಮಧ್ಯಾಹ್ನದವರೆಗೂ ಧರ್ಮಶಾಸ್ತ್ರವನ್ನು ಓದಿ ವಿವರಿಸುತ್ತಾ ಬಂದಾಗ ಅದನ್ನು ಕೇಳಿದಂಥ ಇಸ್ರಾಯೇಲರು ಅಳುತ್ತಾ ತಮ್ಮ ಅವಿಧೇಯತೆಗಾಗಿ ಪಶ್ಚಾತ್ತಾಪಪಟ್ಟು ದೇವರ ಕಡೆಗೆ ತಿರುಗಿಕೊಂಡು ತಮ್ಮನ್ನು ದೇವರಿಗೆ ಸಂಪೂರ್ಣವಾಗಿ ಒಪ್ಪಿಸಿಕೊಟ್ಟರು ಎಂಬುದಾಗಿ ನೆಹೆಮೀಯನ ಪುಸ್ತಕ 8ನೇ ಅಧ್ಯಾಯದಲ್ಲಿ ತಿಳಿಸಲಾಗಿದೆ. ಪ್ರಿಯರೇ, ದೇವರ ವಾಕ್ಯ ನಮ್ಮನ್ನು ಪಶ್ಚಾತ್ತಾಪಕ್ಕೆ ನಡೆಸುತ್ತದೆ. ದೇವರ ವಾಕ್ಯ ನಮ್ಮನ್ನು ತೊಳೆದು ಶುದ್ಧೀಕರಿಸುತ್ತದೆ. ದೇವರ ವಾಕ್ಯ ನಮಗೆ ಬೆಳಕನ್ನು ಕೊಟ್ಟು ಸಮಾಧಾನದ ಮಾರ್ಗದಲ್ಲಿ ನಮ್ಮನ್ನು ಮುನ್ನಡೆಸುತ್ತದೆ. ದೇವರ ವಾಕ್ಯ ನಮ್ಮ ಆತ್ಮಿಕ ಆಹಾರವಾಗಿದ್ದು ನಮಗೆ ಬಲವನ್ನು ಕೊಟ್ಟು ನಾವು ಸಮೃದ್ಧಿಯಾದ ಜೀವಿತವನ್ನು ಜೀವಿಸುವುದಕ್ಕೆ ಸಹಾಯ ಮಾಡುತ್ತದೆ.
ದೇವರ ವಾಕ್ಯ ನಮ್ಮನ್ನು ಸಂತೈಸುತ್ತದೆ. ನಾವು ಇತರರಿಗೆ ಆಶೀರ್ವಾದದ ನಿಧಿಗಳಾಗುವಂತೆ ದೇವರ ವಾಕ್ಯ ನಮ್ಮನ್ನು ಸಿದ್ಧಪಡಿಸುತ್ತದೆ. ದೇವರ ವಾಕ್ಯ ಪ್ರಯಾಣಿಕನಿಗೆ ಭೂಪಟ, ಯಾತ್ರೆಯ ಕೋಲು, ವಿಮಾನ ಚಾಲಕನ ಕೈವಾರ, ಸೈನಿಕನ ಖಡ್ಗ ಮತ್ತು ಒಬ್ಬ ಕ್ರೈಸ್ತನ ಹಕ್ಕುಪತ್ರವಾಗಿದೆ. ಆದುದರಿಂದ ದೇವರ ಮಕ್ಕಳಾದ ನಮ್ಮ ಜೀವಿತದಲ್ಲಿ ದೇವರ ವಾಕ್ಯ ಸಮೃದ್ಧಿಯಾಗಿ ನೆಲೆಸಿ ಸಕಲ ಜ್ಞಾನದಿಂದ ಕೂಡಿದವರಾಗಿ ನಾವು ಒಬ್ಬರಿಗೊಬ್ಬರು ಉಪದೇಶ ಮಾಡುತ್ತಾ ಬುದ್ಧಿ ಹೇಳುತ್ತಾ ಕರ್ತನ ಕೃಪೆಯನ್ನು ನೆನೆಸಿಕೊಂಡವರಾಗಿ ಕೀರ್ತನೆಗಳಿಂದಲೂ ಸಂಗೀತಗಳಿಂದಲೂ ಆತ್ಮ ಸಂಬಂಧವಾದ ಹಾಡುಗಳಿಂದಲೂ ನಮ್ಮ ಹೃದಯಗಳಲ್ಲಿ ದೇವರಿಗೆ ಗಾನ ಮಾಡುತ್ತಾ ನಮ್ಮ ನುಡಿಯಿಂದಾಗಲಿ ನಡೆಯಿಂದಾಗಲಿ ಏನು ಮಾಡಿದರೂ ಅದೆಲ್ಲವನ್ನು ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಮಾಡಿ ಆತನ ಮೂಲಕ ತಂದೆಯಾದ ದೇವರಿಗೆ ಕೃತಜ್ಞತಾ ಸ್ತುತಿಯನ್ನು ಸಲ್ಲಿಸುವಂತವರಾಗಬೇಕು. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವುಂಟಾಗಲಿ. ಈ ದಿನ ನಿನ್ನ ವಾಕ್ಯದ ಮುಖಾಂತರ ನಮ್ಮೊಟ್ಟಿಗೆ ಮಾತಾಡುತ್ತಾ ಬಂದಂಥ ವಿಧಾನಕ್ಕಾಗಿ ನಾವು ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ರಕ್ಷಣೆ ಹೊಂದಿರುವಂಥ ನಿನ್ನ ಮಕ್ಕಳಾಗಿರುವಂಥ ನಾವು ನಿನ್ನ ಆತ್ಮನ ಮೂಲಕವಾಗಿ ಉತ್ತೇಜಿಸಲ್ಪಟ್ಟವರಾಗಿ ನಿನ್ನ ವಾಕ್ಯಾನುಸಾರವಾಗಿ ಜೀವಿಸಬೇಕು. ನಿನ್ನ ವಾಕ್ಯವು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ಅದರ ಮೂಲಕವಾಗಿ ಸಿಗುವಂಥ ಆಶೀರ್ವಾದಗಳನ್ನು ಹೊಂದಿಕೊಂಡು ನಿನಗೆ ಸಾಕ್ಷಿಗಳಾಗಿ ಈ ಲೋಕದಲ್ಲಿ ಬಾಳಬೇಕು ಎಂಬುದಾಗಿ ನಿನ್ನ ಮಾತಿನ ಮೂಲಕವಾಗಿ ನಮ್ಮನ್ನು ಎಚ್ಚರಿಸುತ್ತಾ ಬಂದಿದ್ದಿ. ಅದಕ್ಕಾಗಿ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಆದುದರಿಂದ ನಾವು ಕೇವಲ ನಿನ್ನ ವಾಕ್ಯಗಳನ್ನು ಕೇಳುವಂಥವರು ಮಾತ್ರವಾಗಿರದೆ ನಿನ್ನ ವಾಕ್ಯಾನುಸಾರವಾಗಿ ನಡೆದು ಅದರಿಂದ ಸಿಗುವಂಥ ಆತ್ಮೀಕವಾದಂಥ ಮೇಲುಗಳನ್ನು ಹೊಂದಿಕೊಳ್ಳಲಿಕ್ಕಾಗುವಂತೆ ಸಹಾಯ ಮಾಡು. ಈ ದಿನ ಈ ವಾಕ್ಯಗಳನ್ನು ಕೇಳಿಸಿಕೊಳ್ಳುತ್ತಿರುವಂಥ ಪ್ರತಿಯೊಬ್ಬೊಬ್ಬರನ್ನ ಹೆಸರೆಸರಾಗಿ ಆಶೀರ್ವಾದ ಮಾಡು. ಈ ದಿನದ ನಮ್ಮ ಜೀವಿತ, ನಮ್ಮ ಸೇವಾ ಕಾರ್ಯಗಳು, ನಮ್ಮ ಉದ್ದೇಶ ಆಲೋಚನೆಗಳು, ನಮ್ಮ ಪ್ರಯಾಣಗಳೆಲ್ಲವನ್ನು ಕೂಡ ನೀನು ಆಶೀರ್ವಾದ ಮಾಡು. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.